ಹಾಯ್ ಎಲ್ಲರೂ, ನಮಸ್ತೆ ಎಲ್ಲರಿಗೂ. ದಯವಿಟ್ಟು ಕ್ಷಮಿಸಿ, ಇವಾಗ ಮಧ್ಯರಾತ್ರಿ ವಿಡಿಯೋ ಮಾಡ್ತಾ ಇರೋಂಥ ಸಮಯ. ನನಗೆ ಸ್ವಲ್ಪ ಒಂದು ಕ್ಯಾಂಪಲ್ಲಿ ಬ್ಯುಸಿ ಇರೋದ್ರಿಂದ ನನಗೆ ವಿಡಿಯೋ ಮಾಡೋದಕ್ಕೆ ಸಮಯ ಸಿಗಲಿಲ್ಲ. ಇವತ್ತು ನಮ್ಮ youtubers ಮೇಲೆ ನಿನ್ನೆ ಹಲ್ಲೆ ಮಾಡಿರೋ ಬಗ್ಗೆ ಸಿಕ್ಕಾಪಟ್ಟೆ ವಿಡಿಯೋಗಳನ್ನ ನೋಡಿದೆ. ನಾನು ನಿನ್ನೆ ನಾನೇನು ಅಂದ್ಕೊಂಡೆ, ಅದು ಯಾವುದೋ ಮುಂಚೆ ಆಗಿರೋವಂಥದ್ದು ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ನಾನು ಅಷ್ಟು ಗಮನ ಹರಿಸಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಪದೇ ಪದೇ ಸ್ಕ್ರೋಲಿಂಗಲ್ಲಿ ಆಮೇಲೆ ತುಂಬ ಜನ ಶೇರ್ ಮಾಡ್ತಾ ಇರೋದೆಲ್ಲ ನೋಡಿದಾಗ ಗೊತ್ತಾಯಿತು ನಿಜವಾಗ್ಲೂ ಹಲ್ಲೆ ನಡೆದಿದೆ ಅಂತ. ಕುಡ್ಲ ರಾಂಪೇಜರ್ ಆಗಿರ್ಬೋದು, ಆಮೇಲೆ ಇನ್ನೊಂದಿಬ್ಬರು ಯಾರೋ youtubers ಮೇಲೆ ಹಲ್ಲೆ ಮಾಡಿದ್ದಾರೆ. ಸೊ ಏನಕ್ಕೆ ಮಾಡಿದ್ದಾರೆ ಅಂತಂದರೆ, ನೀವು ಒಂದನ್ನು ಅಬ್ಸರ್ವ್ ಮಾಡ್ಬೋದು, ಇದೆಲ್ಲ ಆಗಿದ್ದು ಯಾವ ಟೈಮಲ್ಲಿ ಅಂದರೆ, ರಜತ್ ಅವರು, ನಿಮಗೆ ಬಿಗ್ ಬಾಸ್ ರಜತ್ ಅವ್ರು ಗೊತ್ತಲ್ಲ, ಬಿಗ್ ಬಾಸ್ ರಜತ್ ಅವರು ಸೌಜನ್ಯ ಅವರ ಒಂದು ಕುಟುಂಬಕ್ಕೆ ಭೇಟಿ ಮಾಡಿ ಒಂದು ಸಾಂತ್ವನ ಹೇಳೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಸೊ ಅಂಥ ಟೈಮಲ್ಲಿ ಇವ್ರುಗಳು ಈ ರೀತಿ ಬರ್ತಾ ಇದ್ದಾರೆ, ಒಬ್ಬರು ಬಿಗ್ ಬಾಸ್ ರಜತ್ ಅವರು. ಸೊ ಅವರ ಇಂಟರ್ವ್ಯೂ ಮಾಡಬೇಕು, ಅದ್ರ ಬಗ್ಗೆ ನಾವು ಕೇಳಬೇಕು, ಅವರ ಒಂದು ಅಭಿಪ್ರಾಯ, ಅವರ ಒಂದು ಸಪೋರ್ಟ್ ಏನು ಎತ್ತ, ಅವರ ಮನಸ್ಥಿತಿ, ಅವರು ಸಪೋರ್ಟ್ ಯಾರಿಗೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನು ಮಾತಾಡ್ತಾರೆ ಅಂತಂದೇಳಿ ಕೇಳೋದಕ್ಕೆ ಅಂತೇಳಿ ಅಫ್ಕೋರ್ಸ್ ಇಂಟರ್ವ್ಯೂ ಮಾಡೋದಕ್ಕೆ ಅಂತ ಅಲ್ಲಿಗೆ ಹೋಗ್ತಾರೆ. ಆ ಟೈಮಲ್ಲಿ ಸಡನ್ಲಿ ಈ ಒಂದು ಅಟ್ಯಾಕ್ ಆಗುತ್ತೆ. ಬರೀ ಒಬ್ಬರು ಇಬ್ಬರು ಅಲ್ಲ, ಒಂದು 50 ಜನನ ಕರ್ಕೊಂಡು ಬರ್ತಾರೆ. ನನಗೊಂದು ಅರ್ಥ ಆಗದಿರೋ ಒಂದು ಮ್ಯಾಟ್ರ್ ಏನು ಅಂತಂದರೆ, ನಿಮ್ಗಳು ತಪ್ಪಿಲ್ಲ ಅಂದಮೇಲೆ ಪದೇ ಪದೇ ಈ ಅಟ್ಯಾಕ್ ಮಾಡೋದೇನಕ್ಕೆ, ಹೊಡೆದಾಡೋದು ಏನಕ್ಕೆ, ಹೊಡೆದಾಕೋದೇನಕ್ಕೆ, ಗೂಂಡಾಗಿರಿ ಮಾಡೋದೇನಕ್ಕೆ ಅಂತ ನನ್ನ ಒಂದು ಅನಿಸಿಕೆ. Because ಯಾಕೆಂದರೆ ತಪ್ಪೇ ಇಲ್ಲ ಅಂತಂದಮೇಲೆ ಮನುಷ್ಯ ಹೆದರಬಾರ್ದು. ತಪ್ಪೇ ಇಲ್ಲ ಅಂದಮೇಲೆ ನಿಮ್ಮ ಪಾಡಿಗೆ ನೀವು ಇರ್ಬೋದು, ಹೌದಲ್ವಾ? ನಿಮ್ಮ ತಪ್ಪಿಲ್ಲ, ಅದಕ್ಕೋಸ್ಕರ ಶಿಕ್ಷೆ ಆಗ್ತಾ ಇಲ್ಲ ಅಂದಮೇಲೆ ಈ ರೀತಿ ಅಟ್ಯಾಕ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಅದನ್ನು ಕೇಳಿದಾಗ ತುಂಬ ಜನ ಹೇಳ್ತಾರೆ, ಇಲ್ಲ ಕ್ಷೇತ್ರದ ಬಗ್ಗೆ ಮಾತಾಡಿದ್ದಕ್ಕೆ ಈ ರೀತಿ ಆಯಿತು ಅಂತಂದೇಳಿ. ಕ್ಷೇತ್ರದ ಬಗ್ಗೆ ಯಾರು ಕೂಡ ಮಾತಾಡಿದ್ರಲ್ಲ, ನನಗಂತೂ ಟು ಬಿ ಫ್ರಾಂಕ್ ಗೊತ್ತಿಲ್ಲ. ಆ ಮೂರು ಜನರ ಒಂದು ಚಾನಲ್ಗಳನ್ನ ನಾನು ಯಾವತ್ತೂ ನೋಡಿಲ್ಲ, ಬಟ್ ಕೇಳಿದ್ದೀನಿ ಆ ಹೆಸರುಗಳನ್ನ. ತುಂಬ ಒಳ್ಳೆ youtubers ಅಂತಂದೇಳಿ ಕೇಳ್ಪಟ್ಟಿದ್ದೆ ನಾನು. ಬಟ್ ವಿಡಿಯೋ ನೋಡುವಷ್ಟು ಪುರ್ಸೊತ್ತು ನನಗಿರಲಿಲ್ಲ, ನಾನು ನೋಡಿಲ್ಲ. ಅವ್ರು ಮಾತಾಡಿದಾರೋ ಮಾತಾಡಿಲ್ವೋ ಅದು ಸೆಕೆಂಡ್ರಿ. ಅಟ್ಲೀಸ್ಟ್ ಒಂದು ವಾರ್ನ್ ಅಂತ ಮಾಡ್ಬೋದಿತ್ತು ಆ ರೀತಿ ಏನಾದರೂ ಅವ್ರು ನಿಜವಾಗ್ಲೂ ಮಾತಾಡಿದ್ದೇ ಆಗಿದ್ದರೆ. ಬಟ್ ಏನೂ ಇಲ್ಲದೆ ಏಕಾಏಕಿ ಆ ರೀತಿ ಒಂದು 50 ಜನನ ಕರ್ಕೊಂಡು ಬಂದು ಆ ರೀತಿ ಹೊಡೆದ್ರೆ ಅವ್ರಿಗೂ ಒಂದು ಕುಟುಂಬ ಇರುತ್ತೆ, ಅವ್ರು ನಂಬ್ಕೊಂಡು ತಂದೆ ತಾಯಿಗಳಿರ್ತಾರೆ, ಒಬ್ಬರು ವಯಸ್ಸಿಗೆ ಬಂದಿರೋ ಅಕ್ಕ ತಂಗಿಯರು ಮದುವೆಗೆ ಬಂದಿರೋ ವಯಸ್ಸಿಗೆ ಬಂದಿರೋ ಅಂತ ಇರ್ತಾರೆ. ಸಡನ್ನಾಗಿ ಈ ರೀತಿ ಅಟ್ಯಾಕ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೊಂದು ತುಂಬ ಬೇಜಾರಾಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಥರದೊಂದು ಜಾಗ, ಆ ಥರದೊಂದು ಒಳ್ಳೆ ಹೆಸರಿರ್ತಕ್ಕಂಥ ಒಂದು ಜಾಗದಲ್ಲಿ ಈ ರೀತಿ ಗುಂಡಾಗಿರಿ ಮಾಡೋದು ಸರಿ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಶಿವ ಮಂಜುನಾಥ ನಾನು ಕೇಳ್ಪಟ್ಟಾಗ ಒಂದೇ, ಆ ರೀತಿ ಇರ್ತಕ್ಕಂಥ ಒಂದು ಜಾಗ ಆದಷ್ಟು ಶಾಂತ ರೀತಿಯಿಂದ ಇರಬೇಕಾಗುತ್ತೆ. ಇಂಡೈರೆಕ್ಟಾಗಿ ಇದನ್ನು ನೀವು ಅವರಾಗ ಅವರೇ ತೋರಿಸ್ಕೊಂಡ್ರು ಅಂತ ನನ್ನ ಒಂದು ಅನಿಸಿಕೆ. ಯಾಕೆ ಅಂತಂದರೆ ತಪ್ಪೇ ಇಲ್ಲ ಅಂತಂದಮೇಲೆ ಅವರು ಈ ರೀತಿ ರಿಯಾಕ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಇವನ್ ನಾನು ಕೂಡ ಎಷ್ಟೋ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ, ಬಟ್ ನಾನು ಯಾವತ್ತೂ ಕ್ಷೇತ್ರದ ಬಗ್ಗೆ ಮಾತಾಡಲಿಲ್ಲ. Because ನಾನು ಆ ದೇವರ ಭಕ್ತ, ಈಗೆಲ್ಲ ಚಿಕ್ಕ ವಯಸ್ಸಿಂದನೂ ಕೂಡ ಆ ದೇವರ ಭಕ್ತ. ನನ್ನ ವೀಡಿಯೋಗಳಲ್ಲಿ ನಾನು ಕೂಡ ಎವ್ರಿ ಟೈಮ್ ಕೇಳ್ಕೊಳ್ಳೋದಷ್ಟೇ, ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಒಂದನ್ನು ಕೇಳ್ಕೊತೀನಿ ಬಿಟ್ಟು ನಾನು ಯಾವತ್ತೂ ಕ್ಷೇತ್ರದ ಬಗ್ಗೆ ಮಾತಾಡಲಿಲ್ಲ. ಬಟ್ ಬೇರೆಯವ್ರು ಕೂಡ ಮಾತಾಡಿದವರಿಲ್ವ ನಾನು ಕೂಡ ಅಬ್ಸರ್ವ್ ಮಾಡಿಲ್ಲ. ಬಟ್ ಎಷ್ಟೇ ತಪ್ಪು ಒಪ್ಪುಗಳಿದ್ರು ಕೂಡ ಮಾತಲ್ಲಿ ಹೇಳ್ಬೋದಾಗಿತ್ತು ಅಂತ ಅನ್ನಿಸ್ತು. ಬಟ್ ಸಿಕ್ಕಾಪಟ್ಟೆ ಹೊಡೆದಿದ್ದಾರಂತೆ. ನಿಜವಾಗ್ಲೂ ಕೇಳಿ ನನಗಂತೂ ಸಖತ್ ಬೇಜಾರಾಗೋಯ್ತು. ಹೊಟ್ಟೆಪಾಡಿಗೆ ಬದುಕ್ತಾ ಇರ್ತಾರೆ, ಏನೋ ಒಂದ್ಗಳು ಮಾಡ್ಕೋತಾ ಇರ್ತಾರೆ. ಅಥವಾ ಯೂಟ್ಯೂಬ್ ಅದೊಂದು ಪ್ಲಾಟ್ಫಾರ್ಮ್, ಬರೀ ಅವ್ರ ಜೀವನ ಕಟ್ಕೊಳ್ಳೋದಕ್ಕಷ್ಟೇ ಅಲ್ಲ, ಒಂದು ಮಾಹಿತಿನ ಎಲ್ಲರಿಗೂ ಗೊತ್ತಿಲ್ಲದಿರೋ ಜನಗಳಿಗೆ ತಿಳಿಸುವಂಥ ಒಂದು ಪ್ಲಾಟ್ಫಾರ್ಮ್ ಅದು. ಇವಾಗ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಟಿವಿನ ಮನೇಲಿ ಕೂತ್ಕೊಂಡು ನೋಡ್ತಾ ಇದ್ವಿ, ನ್ಯೂಸ್ ಚಾನಲಲ್ಲಿ ಎಲ್ಲೆಲ್ಲಿ ಏನೇನು ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇತ್ತು. ಈಗ ಆ ರೀತಿ ಒಂದು ಚಾನಲ್ ಅಂದರೆ ಯೂಟ್ಯೂಬ್, ಅದನ್ನು ಒಬ್ಬ ಯೂಟ್ಯೂಬರ್ ಮಾಡ್ತಾನೆ. ದಯವಿಟ್ಟು ಆ ರೀತಿ ತಪ್ಪು ಮಾಡುವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ನಿಸ್ತು. ಆ ಒಂದು ವಿಚಾರದಲ್ಲಿ ನಾನು ನಿಜವಾಗ್ಲೂ ನನ್ನ ಕಡೆಯಿಂದ ಒಂದು ಖಂಡನೆ ಇದ್ದೇ ಇರುತ್ತೆ. ಇನ್ನು ನೆಕ್ಸ್ಟ್ ಈ ವಿಚಾರದಲ್ಲಿ ನನಗೆ ಒಂದು ನಾನು ಅಬ್ಸರ್ವ್ ಮಾಡಿದಾಗ, ನಾನು ಸ್ವಲ್ಪ ವಿಚಾರಿಸಿದಾಗ ನನಗೆ ಗೊತ್ತಾಗಿದ್ದೇನಪ್ಪ ಅಂತಂದರೆ, ಮುಂಚೆ ಆ ಒಂದು ನಾನು ಕೂಡ ಹೆಸರು ಹೇಳೋದಕ್ಕೆ ಹೋಗಲ್ಲ, ನಿಮ್ಗೆ ಗೊತ್ತು, ದೊಡ್ಡವರು ಅಂತ ಏನಿದ್ದಾರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥ ದೊಡ್ಡವರು ಏನಿದ್ದಾರೆ, ಅವ್ರ ವಿರುದ್ಧ ಮಾತಾಡಬಾರ್ದು ಅಂತಂದೇಳಿ ಒಂದು ಸ್ಟೇ ಇತ್ತು. ಅಪ್ಪಿತಪ್ಪಿ ಮಾತಾಡಿದ್ರೆ ಕೇಸ್ ಹಾಕುತ್ತೆ, ಅದು ಮಾಡ್ತೀವಿ ಇದು ಮಾಡ್ತೀವಿ, ಅವರ ಒಂದು ಅದನ್ನು ವೀಡಿಯೋ ಡಿಲೀಟ್ ಮಾಡಿಸ್ತೀವಿ, ಅದು ಇದು ಈ ಥರದ್ದು ಏನೇ ಇತ್ತು, ಅವ್ರ ಬಗ್ಗೆ ಮಾತಾಡಿದ್ರೆ ಸಾಕು, ಮಾತಾಡೋಂಗಿಲ್ಲ ಅನ್ನೋ ಥರನೇ ಒಂದು ಸ್ಟೇ ಇತ್ತು. ಸೊ ಈಗ ಕೋರ್ಟ್ ಅದನ್ನು ಆ ಒಂದು ಸ್ಟೇನ ರಿಮೂವ್ ಮಾಡಿದೆ. ಆ ಒಂದು ಆರ್ಡರ್ನ ಆ ಒಂದು ಆರ್ಡರ್ ಏನಿತ್ತು ಅದನ್ನು ರದ್ದು ಮಾಡಿದೆ. ಅದಕ್ಕೋಸ್ಕರ ಆ ಒಂದು ಸಿಟ್ಟಿಗೆ ಈ ಥರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತಂದೇಳಿ ನನಗೊಂದು ಮಾಹಿತಿ ಬಂತು. ಅದು ಕೂಡ ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಬಟ್ ನನಗೇನೋ ಬಲ್ಲ ಮೂಲಗಳ ಪ್ರಕಾರ ಇದನ್ನೆಲ್ಲ ನೋಡಿದಾಗ ನನಗೂ ಅದೇ ಸರಿ ಅಂತ ಅನ್ನಿಸ್ತು. ಯಾಕೆಂದರೆ ಇಷ್ಟು ದಿನ ಮಾತಾಡಬೇಡಿ ಅನ್ನೋ ಒಂದು ಸ್ಟೇನ ಕೊಟ್ಟಿದ್ವಿ, ಬಟ್ ಈಗ ಆ ಸ್ಟೇ ರದ್ದಾಗಿದೆ. ಇನ್ಮೇಲೆ ಎಷ್ಟು ಮಾತಾಡ್ತಾರೋ ಅನ್ನೋ ಗೊತ್ತಿಲ್ಲ. ಆದಷ್ಟು ಎದುರಿಸೋಣ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಈ ರೀತಿ ಎದುರಿಸಿದ್ರು ಏನೋ ಅಂತೇಳಿ. ಬಟ್ ನಿಜವಾಗ್ಲೂ ಅವರೇ ಮಾಡಿಸಿದ್ರ ಮಾಡಿಸಿಲ್ವಾ ಅನ್ನೋದ್ರ ಚರ್ಚೆ ಇಲ್ಲಿ ಬರೋದಿಲ್ಲ. ಯಾಕೆಂದರೆ ರಜತ್ ಅವ್ರು ಬಂದಿದ್ದು ಸೌಜನ್ಯ ಕುಟುಂಬ ಅನ್ನೋ ಒಂದು ಭೇಟಿ ಮಾಡೋದಕ್ಕೆ. ಸೊ ಅಂಥ ಟೈಮಲ್ಲಿ ಇವ್ರುಗಳು ಹೋಗಿ ಮಾಡಿದ್ದು ಸರಿ ಅಂತ ಅನ್ನಿಸ್ಲಿಲ್ಲ. ಇನ್ನೊಂದು, ಆ ಪರ್ಟಿಕ್ಯುಲರ್ youtubers ಮೇಲೇ ಯಾಕೆ ಅಟ್ಯಾಕ್ ಮಾಡಿದ್ರು ಅಂತ ನಾನು ವಿಚಾರಿಸಿದಾಗ ನನಗೆ ಗೊತ್ತಾಗಿದ್ದು, ಆ ಚಾನಲ್ಗಳೇನಿದೆ, ಆ youtubers ಏನಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಗಳನ್ನ ಸೌಜನ್ಯ ವಿಚಾರದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅಪ್ಡೇಟ್ ಮಾಡಿಕೊಂಡೇ ಬಂದಿದ್ದಾರಂತೆ. ಅದು ಕೂಲಂಕುಷವಾಗಿ ಎಕ್ಸ್ಪ್ಲೇನ್ ಮಾಡ್ತಾನೆ ಬಂದಿದ್ದಾರೆ. ಬಟ್ ಈ ಥರದೊಂದಷ್ಟು ರಿಸ್ಕ್ ಇದ್ದಂಥ ಟೈಮಲ್ಲಿ ಇವ್ರುಗಳು ಅಲ್ಲಿಗೆ ಹೋಗುವಂಥ ಪ್ರಮೇಯ ಇರಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸೊ ಇವ್ರುಗಳು ಹೋಗಿದ್ದು ತಪ್ಪಾಗೋಯ್ತು. ಯಾಕಂದರೆ ಈ ರೀತಿ ಒಂದು ಘಟನೆ ಆಗುವಂಥ ಚಾನ್ಸಸ್ ಇರುತ್ತೆ, ಹಿಂಗೆಲ್ಲ ಇದೆ ಅಂತ ಗೊತ್ತಿದ್ದು ಇವ್ರು ಹೋಗ್ಬಾರ್ದಿತ್ತು ಅಂತ ನನಗನ್ನಿಸ್ತು. ಪ್ರಾಣಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಬಟ್ ಅಪ್ಪಿತಪ್ಪಿ ಹೋದ್ರೂ ಕೂಡ ಒಂದು ಸೇಫ್ಟಿ ಪ್ರಿಕಾಷನ್ ಅಂತ ಇರಬೇಕು. ನೋಡಿ, ಈಗ ಸಡನ್ನಾಗಿ ಏಕಾಏಕಿ ಈ ರೀತಿ ದಾಳಿ ಮಾಡಿದ್ರು, ಓಕೆ, ಇದು ಹಗಲೊತ್ತಲ್ಲೇ ಈ ರೀತಿ ದಾಳಿ ಮಾಡ್ತಾರೆ ಅಂದರೆ ರಾತ್ರಿ ಹೊತ್ತಲ್ಲಿ ಇನ್ನೂ ಹೆಂಗಾಗ್ಬೋದು?
ಸೊ ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ರಜತ್ ಅವರು ಆ ಒಂದು ಸೌಜನ್ಯ ಒಂದು ಕುಟುಂಬಕ್ಕೆ ಭೇಟಿ ಕೊಟ್ಟಿದ್ರಲ್ವ, ಸೊ ಅವರು ಈ ವಿಚಾರನ ಕಣ್ಣಾರೆ ಕಂಡ ಮೇಲೆ ಅವರು ಏನೇನೆಲ್ಲ ಮಾತಾಡಿದ್ದಾರೆ, ಆ ವಿಡಿಯೋ ಬೈಟ್ಸ್ಗಳಿದೆ, ಅದನ್ನು ಪ್ಲೇ ಮಾಡ್ತಾ ಇದ್ದೀನಿ ನೋಡಿ.
ಆಮೇಲೆ ನನ್ನ ಕಾರಲ್ಲಿ ಕೂಡಿಸಿ, ನೀವು ದಯವಿಟ್ಟು ಹೋಗಿ ಸರ್, ನೀವು ಇಲ್ಲಿರ್ಬೇಡಿ, ದಯವಿಟ್ಟು ಹೋಗಿ ಸರ್, ನಾನು ಏನ್ ಹೊಡಿತಾ ಇದ್ದಾರೆ, ಒಂದ್ ನಿಮಿಷ ಇರಿ, ಅವ್ರೇನ್ ತಪ್ಪು ಮಾಡಿದಾರೆ ಒಂದ್ ನಿಮಿಷ ಇರಿ ಅಂದಾಗ, ಇಲ್ಲ ಕ್ಷೇತ್ರ ಬಗ್ಗೆ ಮಾತಾಡಿದ್ರು, ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಅಂತ. ನನಗೆ ಗೊತ್ತಿರೋ ಪ್ರಕಾರ ನಾನಂತೂ ಕ್ಷೇತ್ರದ ಬಗ್ಗೆ ಯಾರು ಮಾತಾಡಿಲ್ಲ. ಅವ್ರು ಏನ್ ಮಾತಾಡಿದಾರೆ ನನ್ಗೆ ಅದ್ರ ಬಗ್ಗೆ ಅರಿವಿಲ್ಲ. ಬಟ್ ಆದರೆ ಇದು ಏಂತಕ್ಕೆ ಈ ತರ ಮಾಡ್ತಾ ಇದ್ದಾರೆ, ಏನು ವಿಷಯ ಅಂತ ನನಗೆ ಗೊತ್ತಿಲ್ಲ. ನನಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಏನು ಅಂದ್ರೆ, ಬೆಳಗಿನ ಜಾವ ಮಧ್ಯಾಹ್ನ ಟೈಮು ಅದು ನಾವೆಲ್ಲ ಇದ್ದಾಗಲೇ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂದಾಗ, ಇನ್ನ ರಾತ್ರಿ ಹೊತ್ತು ಇನ್ನೇನೇನು ಮಾಡಿರಬಹುದು, ಯಾರ್ಯಾರು ಏನೇನು ಮಾಡಿರಬಹುದು, it's been a very big question mark to me. ಇದೇನು
ನನಗಂತೂ ಇವತ್ತು ಮನ್ಸು ಹೊಡೆದೋಯ್ತು. ಯಾಕೆಂದ್ರೆ ಇದು ಮಾಡೋದು ತುಂಬಾ ತಪ್ಪು. ಯಾರು ಒದ್ದೆ ತಿಂದಿದಾರೋ ಅದು ನನಗೆ ಇವತ್ತು ನಲ್ಲಿ ಆ ಜಾಗದಲ್ಲಿ ನಿಂತ್ಕೊಳಕ್ಕೆ ಸ್ಟ್ಯಾಂಡ್ ತೊಗೊಳಕ್ಕೆ ನನ್ನ ಕೈಲಿ ಆಗ್ಲಿಲ್ಲ. ಇದನ್ನ ಏನ್ ಓಪನ್ ಆಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ರಿ. ಅಕಸ್ಮಾತ್ ನಾನೇ ಆದ್ರೂ ಬಂದು ಅಲ್ಲಿ ನಿಂತ್ಕೊಂಡು ನಾನು ಮಾತಾಡಿ ಯಾರಾದ್ರೂ ಸ್ಟ್ಯಾಂಡ್ ತಗೊಂಡಿದ್ರೆ, ನನ್ನ ಮೇಲೆ ಯಾರಾದ್ರೂ ಕೈ ಇಟ್ಟಿದ್ರೆ, ನನ್ನ ಜೊತೆ ನನ್ನ ಫ್ರೆಂಡ್ಸ್ ಇದ್ರು, ನಾವು ಇದ್ವಿ, ನಾನು ಯಾರ ಮೇಲಾದ್ರೂ ಕೈ ಇಟ್ಟಿದ್ರೆ ನನ್ನ ಮೇಲೆ ಆಗ್ಲೇನೆ ಒಂದು ಸಿಂಪಲ್ ಆಗಿ ಒಂದು ರೀಲ್ಸ್ ಮಾಡಿದ್ದಕ್ಕೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದವ್ರು ಪ್ರತಿಯೊಬ್ಬರು ಇದ್ದಾರೆ, ರೈಟ್? ಸೊ ಹಂಗಿದ್ದಾಗ ನಾನು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿ ನಾನು ನಿಂತ್ಕೊಂಡಿದ್ದೀನಿ. ಇವಾಗ ಇದನ್ನ ಮಾಡಿದ್ರೆ ಧರ್ಮಸ್ಥಳದ ರೌಡಿ ಶೀಟ್ ನನ್ನ ಜೊತೆ ಅಲ್ಲ, ನಂದು ಒಬ್ಬಂದಲ್ಲ, ನನ್ನ ಜೊತೆ ಬಂದು ಸ್ನೇಹಿತರದಲ್ಲ ಆಗ್ಬಿಡ್ತಿತ್ತು. ಸೊ ನಾವು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿ ನಾವು ಇವತ್ತು ನಿಂತ್ಕೊಂಡಿದ್ದೀವಿ. ಅದೇ ಇದು ಹೇಳಿದ ಪ್ರಕಾರ ಇದು ರಾಮರಾಜನ ರಾವಣರಾಜನ ನಮ್ಗೆ ಗೊತ್ತಾಗ್ತಾ ಇಲ್ಲ.
ನೋಡಿದ್ರಲ್ಲ ಆ ವಿಡಿಯೋ ಬೈಟಲ್ಲಿ ರಜತ್ ಅವರು ಹೇಳ್ಕೊಂಡಿದ್ದಾರೆ, ಅವ್ರಿಗೇನೆ ಅನ್ಸ್ಬಿಟ್ಟಿದೆ ಹಗಲೊತ್ತಲ್ಲೇ ಈ ಥರ ಎಲ್ಲ ನಡೀತಾ ಇದೆ ಅಂದರೆ ಇನ್ನು ರಾತ್ರಿ ಹೊತ್ತಲ್ಲಿ ಇನ್ನೂ ಏನೇನು ಮಾಡ್ಬೋದು ಇವರು, ಅಲ್ಲಿ ಇನ್ನೂ ಏನೇನು ನಡೆದಿರ್ಬೋದು ಅಂತಂದೇಳಿ. ತುಂಬಾ ಭಯ ಗಿಯ ಅಂತೇನಾಗಲ್ಲ, ಬೇಜಾರಾಗುತ್ತೆ ತುಂಬಾ, ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಎಂಥ ಒಂದು ಜಾಗದಲ್ಲಿ ಈ ಥರದೊಂದು ಗೂಂಡಾಗಿರಿ ಮಾಡೋದು ನನಗೇನು ಸರಿ ಅಂತ ಅನ್ನಿಸ್ಲಿಲ್ಲ. ಏನೇ ಇದ್ರೂ ಮಾತು ಮಾತಲ್ಲಿ ಬಗೆಹರಿಸ್ಕೋಬೇಕು. ಅದೇನೇ ಒಂದು ತಾಕತ್ತು ಅನ್ನೋದಿದ್ರು ಮಾತು ಮಾತಿಗೆ ನಾವು ವಾಪಸ್ ಕೊಡ್ತಕ್ಕಂಥ ಒಂದು ಪೆಟ್ಟಾಗಿರ್ಬೇಕೇ ಹೊರತು ಮಾತಾಡ್ತಾರೆ ಅಂದ ತಕ್ಷಣ ನಾವು ಬಂದ್ಬಿಟ್ಟು ಕೈ ಎತ್ತಿ ತೋರಿಸೋದು, ಆಮೇಲೆ ಪವರ್ ಇದೆ ಅಂತಂದೇಳಿ ಹೊಡೆದಾಡೋದು, ಹೊಡ್ಸಾಕೋದು ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ ನನಗೆ. ನಿಜವಾಗ್ಲೂ ಈ ಒಂದು ವಿಚಾರದಲ್ಲಿ ಬೇಜಾರಾಯಿತು. ಹಾಗೆ ದಯವಿಟ್ಟು ಕ್ಷಮೆ ಇರಲಿ. ಈ ವಿಚಾರದ ಬಗ್ಗೆ ನಾನು ನಿನ್ನೆ ಈವ್ನಿಂಗಲ್ಲೇ ಮಾತಾಡಬೇಕಾಗಿತ್ತು. ತುಂಬಾ ಬ್ಯುಸಿ ಇದ್ದಿದ್ದರಿಂದ ನಾನು ಇವತ್ತು ಈ ಒಂದು ವಿಡಿಯೋ ಬಗ್ಗೆ ಮಾತಾಡಬೇಕಾಗಿ ಬಂತು. ಇವಾಗಲೂ ಕೂಡ ನಾನು ನೋಡಿ, ನಾನು ಯಾವುದೋ ಒಂದು ಬೇರೆ ಕಡೆ ಜಾಗದಲ್ಲಿದ್ದೀನಿ. ಇಲ್ಲಿ ಒಂದು ಲೈಟ್, ಒಳ್ಳೆ ಲೈಟ್ ವ್ಯವಸ್ಥೆ ಇಲ್ಲ. ಕ್ಯಾಮ್ರಾ ಕೂಡ ಇಲ್ಲಿ ನನ್ನನ್ನು ಕರೆಕ್ಟಾಗಿ ಕ್ಯಾಪ್ಚರ್ ಮಾಡ್ತಾ ಇದ್ದಾನಲ್ಲೋ ಗೊತ್ತಿಲ್ಲ. ಬಟ್ ಆದರೂ ನನಗೆ ಆಗ್ತಾ ಇದ್ದಿದ್ದ ಬೇಜಾರಿಗೆ ಬೇರೆ ದಾರಿ ಇಲ್ಲದೆ ನಾನು ವಿಡಿಯೋ ಮಾಡಬೇಕಾಗಿ ಬಂತು. ನಿಜವಾಗ್ಲೂ ಈ ಒಂದು ವಿಚಾರನ ನಾನು ಖಂಡಿಸ್ತೀನಿ, ಅದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ.